ಮಳೆ ಮಾಯವಾಗಿತ್ತು, ಮತ್ತೆ ಬಿಸಿಲಿನ ಅಬ್ಬರ ಆರಂಭವಾಗಿತ್ತು. ಆದರೆ ನಿನ್ನೆಯಿಂದ ಮತ್ತೆ ವರಸೆ ಬದಲಾಗಿದೆ. ನಗರಕ್ಕೆ ಎಂಟ್ರಿ ಕೊಟ್ಟಿರುವ ವರುಣ ಚಿಟಪಟ ಅಂತ ಸುರಿದಿದ್ದಾನೆ. ಅಷ್ಟಕ್ಕೂ ಜೂನ್ ಇಪ್ಪತ್ತೈದರವರೆಗೂ ಮಳೆ ಅಬ್ಬರಿಸಲಿದೆ ಅಂತ ವೆದರ್ ಡಿಪಾರ್ಟ್ಮೆಂಟ್ ಮುನ್ಸೂಚನೆ ನೀಡಿದೆ. ಜೋರು ಆಗ್ತಿಲ್ಲ, ಇತ್ತ ನಿಲ್ಲುತ್ತಲೂ ಇಲ್ಲ, ಚಿಟಪಟ ಚಿಟಪಟ ಅಂತ ಹಿಡಿದುಕೊಂಡಿತ್ತು. ಜನ ಮನೆ ಸೇರೋ ಹೊತ್ತಲ್ಲೇ ಬೆಂಗಳೂರಿಗೆ ಕಾಲಿಟ್ಟಿದ್ದ ಮಳೆರಾಯ ವಾಹನ ಸವಾರರನ್ನ ಹೈರಾಣು ಮಾಡಿದ್ದ. ಅಷ್ಟಕ್ಕೂ ಇವತ್ತು ಬಂದಿರೋ ಮಳೆ ಜಸ್ಟ್ ಟ್ರೇಲರ್ ಅಷ್ಟೇ. ಜೂನ್ ಇಪ್ಪತ್ತೈದರವರೆಗೆ ನಗರದಲ್ಲಿ ಮಳೆ ಅಬ್ಬರಿಸಲಿದೆ ಅಂತ ಮುನ್ಸೂಚನೆ ಸಿಕ್ಕಿದೆ. ಚಿಟಪಟ ಚಿಟಪಟ ಅಂತ ಮತ್ತೆ ಮಳೆಯ ಎಂಟ್ರಿ. ಜೂನ್ ಇಪ್ಪತ್ತೈದರವರೆಗೂ ಅಬ್ಬರಿಸಲಿದ್ದಾನೆ ವರುಣ. ಕಳೆದ ಕೆಲ ದಿನಗಳಿಂದ ಬೆಂಗಳೂರಿನಿಂದ ಮಾಯವಾಗಿದ್ದ ಮಳೆರಾಯ ಇವತ್ತು ರಿ ಎಂಟ್ರಿ ಕೊಟ್ಟಿದ್ದ. ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ನಗರಕ್ಕೆ ಆಗಮಿಸಿದ ಮಳೆರಾಯ corporation, Majestic, K R circle, Shantinagar, Madiwala, Peenya, Dasarahalli, Bagalagunte, Shettihalli, Yeshwanthpur, Mallasandra ಸೇರಿದಂತೆ ಹಲವೆಡೆ ಸಣ್ಣಗೆ ಸುರಿದಿದ್ದ. ಈ ಸಣ್ಣ ಮಳೆ ಟ್ರಾಫಿಕ್ ಜಾಮ್ಗೆ ಕಾರಣವಾಗಿತ್ತು. ಕರಾವಳಿಗೆ ಆರೆಂಜ್ ಅಲರ್ಟ್, ಬೆಂಗಳೂರಿನಲ್ಲಿ ಸಣ್ಣ ಮಳೆ. ಪೂರ್ವ ಅರಬ್ಬಿ ಸಮುದ್ರದ ಕೇರಳ, ಕರ್ನಾಟಕ ಕರಾವಳಿ ಉದ್ದಕ್ಕೂ ಸುಳಿಗಾಳಿ ಪರಿಣಾಮ ಕರಾವಳಿ ಭಾಗದಲ್ಲಿ ಇಂದಿನಿಂದ ಜೂನ್ ಇಪ್ಪತ್ತೈದರವರೆಗೆ ವ್ಯಾಪಕ ಮಳೆಯಾಗಲಿದೆ. Vinayak Gurav, T V nine, Bengaluru.